ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2007 ಮಾಡಲು ಒಂದು ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಡೈರೆಕ್ಟ್ ಗಾಡಿ ಓನರ್ ನಂಬರೇ ಹಾಕಿರ್ತೀವಿ ವೀಡಿಯೋದಲ್ಲೇ, ಮುಂದೆ ಸಿಗುತ್ತೆ ಗಾಡಿ ಓನರ್ ನಂಬರ್ ಅಂತ. ನೀವು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ಅಂತ ಮೊದಲೇ ಹೇಳ್ತಿದ್ದೀನಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಓಮಿನಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ, ಹೇಳಿ.
ಅದು ಓಮ್ನಿ ಯಾವ್ದು ಸರ್ ಮಾಡಲು?
ಮಾಡಲ್ 7.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರು ನಾವು 4. ಅಂದರೆ ನಾವು ಗಾಡಿ ತಗೊಂಡು ಒಂದು ತಿಂಗಳಾಯ್ತು, ಏನೋ ಅಮೌಂಟ್ ಪ್ರಾಬ್ಲಮ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳೂ ಆಗಿಲ್ಲ, ಎಷ್ಟು 18 19 ದಿನನೂ ಆಯಿತು ತಗೊಂಡು.
ಓಕೆ.
ಇನ್ನು ನಾವು ಗಾಡಿ ತರಕ್ಕೆ ತಂದು ಏನೋ ಅಮೌಂಟ್ ಪ್ರಾಬ್ಲಮ್ ಆಗಿ ಮನೆಯಿಂದ ಅರ್ಜೆಂಟ್ ಅಮೌಂಟ್ ಬೇಕಾಗಿದೆ, ಹಂಗಾಗಿ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಅದು ಜೀರೋ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಕಡೆ ಎಷ್ಟು 2000 22,000 ಎಷ್ಟೋ ಇತ್ತು.
ಓಕೆ, LPG ಏನಾದರೂ ಇದೆಯಾ, ಪೆಟ್ರೋಲ್ ಒಂದೇನಾ?
LPG ಇಲ್ಲ, ಪೆಟ್ರೋಲು.
ಓಕೆ, ಪ್ಯೂರ್ ಪೆಟ್ರೋಲಲ್ಲೇ ಓಡ್ತಾಯಿದೆ ಗಾಡಿ?
ಹಾಂ, ಈಗ ಪ್ಯೂರ್ ಪೆಟ್ರೋಲಲ್ಲೇ ಓಡ್ತಿದೆ. ಅವ್ರು ನಾವು ತಗೊಳಕ್ಕಿಂತ ಮುಂಚೆ ಓಡಿಸಿದ್ರಲ್ಲ, ಅವರು ಪ್ಯೂರ್ ಪೆಟ್ರೋಲಲ್ಲೇ ಓಡಿಸಿದ್ದಾರೆ.
ಹ್ಞೂ. ಓಕೆ.
ಅದ್ರ ಮೇಲೆ ನಾವು ಪ್ಯೂರ್ ಪೆಟ್ರೋಲೇ. ಗ್ಯಾಸ್ ಯೂಸ್ ಇಲ್ಲ.
ಸರಿ, ಈಗ FC insurance running ಇದಾವಾ?
ಹಾಂ. FC ಎಲ್ಲ ರನ್ನಿಂಗ್ ಇದ್ದಾವೆ. FC 2027ರವರೆಗಿದೆ.
ಹ್ಞೂ.
ಇನ್ಸೂರೆನ್ಸು 4ನೇ ತಿಂಗಳು ನೆಕ್ಸ್ಟು.
ಹ್ಞೂ.
4/2025.
ಸರಿ, ಅಂದರೆ ಮುಂದಿನ ವರ್ಷ 4ನೇ ತಿಂಗಳ ತನಕ ಇದೆ.
25ರಲ್ಲಿ. ಹಾಂ, ಮುಂದಿನ ವರ್ಷ 4ನೇ ತಿಂಗಳ ತನಕ ಇದೆ, 25.
ಓಕೆ ಓಕೆ, ಈಗ ಟೈರೆಲ್ಲ ಹೆಂಗಿದಾವೆ ಪರ್ಸೆಂಟೇಜು?
ಟೈರೆಲ್ಲ ಇದೆ, ಹಿಂದಿರೋ ಒಂದು ಮಾತ್ರ ವೀಕ್ ಆಗಿದೆ, ಬಟ್ ಮತ್ತೆ ಎಲ್ಲ ಚೆನ್ನಾಗಿದೆ, ಎಲ್ಲ ಒಂದು ರೇಂಜಿಗಿದೆ.
ಹ್ಞೂ. ಓಕೆ. ಹ್ಞೂ ಹ್ಞೂ. ಇದು ಇಂಜಿನ್ ಯಾವುದು, MP5 carburettor sir ಇದು?
ಕಾರ್ಪೆಟ್ರು ಅಂತ ಅನಿಸುತ್ತೆ.
ಗೊತ್ತಿಲ್ವ ನಿಮಗೆ?
ಕಾರ್ಪೆಟ್ರು, ಹಾಂ, ಕಾರ್ಪೆಟ್ರು.
RC ಕಾರ್ಡಲ್ಲಿ ಇರುತ್ತೆ, ಮೆನ್ಷನ್ ಮಾಡಿರ್ತಾರೆ.
ಹಾಂ, RC ಕಾರ್ಡಲ್ಲಿದೆ.
ಸರಿ, ಆಯಿತು.
ಹಾಂ.
ಈಗ ಹೆಂಗಿದೆ ಇಂಜಿನ್ ಕಂಡೀಷನು?
ಇಂಜಿನ್ ಎಲ್ಲ ಚೆನ್ನಾಗಿದೆ. ಇಂಜಿನ್ ನೋಡಿ ಗಾಡಿ ಎಲ್ಲ ತಂದ್ವಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಗಾಡಿ ಚೆನ್ನಾಗಿದೆ ಅಂತ. ಪ್ಲಾಟ್ಫಾರ್ಮ್ ಒಂದು ಚೂರು ವೇಸ್ಟ್ ಏನು ಬಂದಿಲ್ಲ.
ಹ್ಞೂ ಹ್ಞೂ.
ಪ್ಲಾಟ್ಫಾರ್ಮು ಚೆನ್ನಾಗಿದೆ.
ಹ್ಞೂ.
ಎಲ್ಲ ನೋಡಿ ಗಾಡಿ ತಂದು, ಮನೆಯಿಂದ ಏನೋ ಪ್ರಾಬ್ಲಮ್ ಆಗಿ ಅಮೌಂಟ್ ಅವಶ್ಯಕತೆ ಬೇಕಾಗಿದೆ.
ಓಕೆ ಓಕೆ, ಅಂದರೆ ಈಗ ಏನಾದರೂ ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಏನೂ ಮಾಡಿಸಿಲ್ಲ. ಅಂದರೆ ನಾವು ನಮ್ಮ ಗಾಡಿ ಕಂಡೀಷನಿಗೋಸ್ಕರ ತಂದಿದ್ದು.
ಹ್ಞೂ ಹ್ಞೂ.
ಇದ್ರಲ್ಲಿ ನಮ್ಮ ಗಾಡಿ ಕಂಡೀಷನ್ ಇರಬೇಕಲ್ಲ ಅಂತ ಮಾಡ್ಸೋದೆಲ್ಲ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ. ಅಂದರೆ ಈಗ ಗಾಡಿ ಇದು 5 ಸೀಟ್ರಾ 8 ಸೀಟ್ರಾ?
5 ಸೀಟ್ರ್ ಗಾಡಿ.
ಅಂದರೆ ಹಿಂದೆ ಡಬಲ್ ಸೀಟ್ ಇದಾವಾ, ಸಿಂಗಲ್ ಇದೆಯಾ?
ಹಾಂ, ಡಬಲ್ ಸೀಟ್ ಇದೆ.
ಓಕೆ, 5 ಸೀಟ್ರನ್ನ 8 ಸೀಟ್ರ್ ಕನ್ವರ್ಟ್ ಮಾಡಿದಾರೆ.
ಹಾಂ.
ಓಕೆ ಓಕೆ, ಈಗ ಗಾಡಿ ಬಾಡಿ ಲೈನೆಲ್ಲ ಓಕೆ ಇದೆಯಲ್ಲ?
ಹಾಂ, ಬಾಡಿ ಎಲ್ಲ ಓಕೆ ಇದೆ, ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಇಂಜಿನ್ ಬಗ್ಗೆ ಮಾತಾಡೋಂಗಿಲ್ಲ.
ಓಕೆ.
ಏನಾದ್ರು ಇದ್ದರೆ ನೋಡ್ಕೊಂಡು ಹೋಗ್ಬೋದು ಇಂಜಿನ್ದು.
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ, ಎಲ್ಲಿರೋದು ಗಾಡಿ?
ಗಾಡಿ ಮೂಡಿಗೆರೆ ತಾಲೂಕು.
ಹ್ಞೂ.
ಅಲ್ಲಿದೆ.
ಯಾವುದು ಊರು?
ಊರು ಬಣ್ಕಲ್ಲು.
ಓಕೆ, ಮೂಡಿಗೆರೆಯಿಂದ ಎಷ್ಟು ದೂರ ಆಗುತ್ತೆ ಸರ್ ಅಲ್ಲಿಗೆ?
ಹಾಂ, ಮೂಡಿಗೆರೆಯಿಂದ 12, 13 ಕಿಲೋಮೀಟ್ರ್ ಇದೆ.
ಹಾಂ ಹಾಂ. ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ನಾವು 1.65 ಹೇಳ್ತಿದ್ದೀವಿ.
ಹ್ಞೂ
ನಾವು ಅವರು ಫಸ್ಟಿಗೆ ಹೇಳಿದರು 1.85 ಹೇಳಿದರು.
ಹ್ಞೂ.
ನಾವು ಅಲ್ಲಿಂದ 1.70 ಕೊಟ್ವಿ.
ಹ್ಞೂ ಹ್ಞೂ ಹ್ಞೂ.
ಒಂದು 65ರಿಂದ ಏನಾದ್ರು ಕಮ್ಮಿ ಮಾಡಿ ಮಾಡೋಣ ಅಂತ.
ಹ್ಞೂ. ನೀವು ತೊಗೊಳೋದನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀರಾ?
ಹಾಂ, ತಗೊಳ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ತಗೊಂಡ್ವಿ, ಮತ್ತು ನಮ್ಮದು ತುಂಬ ಖರ್ಚು ಮಾಡಿದ್ವಿ. ಗಾಡಿ ನಮ್ಮ ಕಂಡೀಷನಿಗೆ ಬೇಕಲ್ಲ ಅಂತ ಪ್ರಾಬ್ಲಮಿಂದ ಅದೇನು ಇದು ಮಾಡಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಸರಿ ಸರಿ, ಈಗ 1.65 ಹೇಳ್ತಿದ್ದೀರಾ, ಕಡಿಮೆ ಆಗುತ್ತಾ?
ಹಾಂ, 1.65 ಹೇಳ್ತೀವಿ, ಕಡಿಮೆ ಮಾಡ್ತೀವಿ.
ಓಕೆ ಓಕೆ, ಆದಷ್ಟು ಟ್ರೈ ಮಾಡ್ತೀವಿ.
ಹಾಂ.
ನೀವು ಒಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಟ್ರೆ ನೋಡಿ.
ಆದಷ್ಟೊಂದು ಎಷ್ಟು ಕಡಿಮೆ ಮಾಡ್ಬೋದು?
ಈಗ ಕಸ್ಟಮರ್ ಬರ್ತಾರೆ, ಕಸ್ಟಮರ್ ಬಂದು ಗಾಡಿ ನೋಡಿ ರೇಟ್ ಮಾತಾಡ್ತಾರೆ.
ಹಾಂ ಹಾಂ.
ಈಗ ನಾವು ಫೋನಲ್ಲಿ ಮಾತಾಡೋದು ಏನದು, ಗಾಡಿ ನೋಡ್ದಲೆ ಏನು ಮಾತಾಡೋಕ್ಕಾಗಲ್ಲ.
ಹಾಂ, ಹೌದು.
ಅದಕ್ಕಾಗಿ ಕಸ್ಟಮರ್ ಬಂದಮೇಲೆ ಅವರು ಒಂದು ರೇಟ್ ಮಾತಾಡ್ತಾರೆ, ನಿಮ್ಮ ಹೆಚ್ಚು ಕಡಿಮೆ ಬಂದರೆ ಬಿಟ್ಬಿಡಿ ಸ್ವಲ್ಪದಲ್ಲೇ.
ಹ್ಞೂ. ಹಾಂ.
ಹ್ಞೂ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಕಾಂಟ್ಯಾಕ್ಟ್ ನಂಬರು.
ಹ್ಞೂ ಹ್ಞೂ.
ಹಗಲು ಸ್ವಲ್ಪ ಕಷ್ಟ ಆಗುತ್ತೆ ನೆಟ್ವರ್ಕು.
ಹಾಂ ಹಾಂ.
ಬೆಳಗ್ಗೆ 9 ಗಂಟೆಗೆ ನೆಟ್ವರ್ಕ್ ಹೋದರೆ ಸಂಜೆ ಇನ್ನೂ 6:30 ಎಲ್ಲ ನೆಟ್ವರ್ಕ್ ಸಿಗೋಲ್ಲ.
ಓಹೋ.
ಅಂದರೆ ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲಿ ಬಣ್ಕಲ್ ನೆಟ್ವರ್ಕ್ ಇದೆ, ಕೆಲ್ಸಕ್ಕೆ ಹೋಗ್ತೀವಿ ಹೊರಗಡೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನೆಟ್ವರ್ಕ್
ಇನ್ನು ಆಲ್ಟ್ರ್ ನಂಬರ್ ಇನ್ನೊಂದು ಏನಾದರೂ ಇದೆಯಾ?
ಇಲ್ಲ, ಇದೊಂದೇ ನಂಬರ್ ಇರೋದು. ಇನ್ನೊಂದು ನಂಬರ್ ಇದೆ, ಅದನ್ನು ಇದೇ ಮೊಬೈಲಲ್ಲಿದೆ.
ಸರಿ ಸರಿ, ಆಯಿತು, ಅಪ್ಡೇಟ್ ಮಾಡ್ತೀನಿ.
ಹಾಂ.
ಇಲ್ಲಾಂದರೆ ಕಸ್ಟಮರ್ಗಳಿಗೆ ನೆಟ್ವರ್ಕ್ ಸಿಗಲಿಲ್ಲ ಅಂದರೆ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ ಅಂತ ಹೇಳ್ತೀನಿ.
ಹಾಂ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಮಧ್ಯಾಹ್ನ ಒಂದು ನೆಟ್ವರ್ಕ್ ಸಿಗುತ್ತೆ, ಅದು ಹೇಳಂಗಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. Okay okay.